ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. Boneless muscles are always dangerous ಅಂತ ಒಂದು ಮಾತಿದೆ. ಮೂಳೆ ಇಲ್ಲದ ಅಂಗಾಂಗಗಳು ಯಾವಿದಾವೆ ಅವು ಯಾವತ್ತೂ ಅಪಾಯಕಾರಿ, ಬಹಳ ಹುಷಾರಾಗಿರ್ಬೇಕು ಅಂತ ಅದರ ಅರ್ಥ. ಯಾಕೆ ಇದನ್ನ ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತಂದ್ರೆ, ಮಹಾರಾಷ್ಟ್ರದ ಶಿವಸೇನೆ ಯು ಬಿ ಟಿ ಇದೆಯಲ್ಲ, ಅದರ ನಾಯಕರಾಗಿರುವಂಥ ಸಂಜಯ್ ರಾವತ್ಗೆ ಮುಂಬೈ ನ್ಯಾಯಾಲಯ ಹದಿನೈದು ದಿನಗಳ ಕಾರಾಗೃಹ ವಾಸವನ್ನ ವಿಧಿಸಿದೆ. ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡವನ್ನು ಹಾಕಿದೆ. ಸಂಜಯ್ ರಾವತ್ ಬಗ್ಗೆ ನಿಮಗೆ ಬೇಕಾದಷ್ಟು ಗೊತ್ತು. ನಮ್ಮ ಸುಮಾರು ವಿಡಿಯೋಗಳಲ್ಲಿ ಅವರಲ್ಲಿ ಅವರ ಬಗ್ಗೆ ಪ್ರಸ್ತಾಪ ಮಾಡಿದ್ವಿ. ಅವ್ರ ಮೇಲೆ ಈಗಾಗಲೇ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು, ಸಿ ಬಿ I ಎಲ್ಲ ಮೊಕದ್ದಮೆಗಳಿದಾವೆ. ಜೈಲಿಗೆ ಹೋಗಿ ಬಂದಿರುವಂತಹ ಮನುಷ್ಯ. ಇವತ್ತು ಮಹಾರಾಷ್ಟ್ರದಲ್ಲಿ ರಾಜಕಾರಣದ ಸಂಪೂರ್ಣ ಅಪಸವ್ಯಕ್ಕೆ, ಅದು ವಿಶೇಷವಾಗಿ ಶಿವಸೇನೆಯ ಅಪಸವ್ಯಕ್ಕೆ ಕಾರಣೀಭೂತನಾದಂಥ ವ್ಯಕ್ತಿ ಯಾರು ಅಂತ ಯಾರಾದರೂ ಕೇಳಿದ್ರೆ ಈ ಸಂಜಯ್ ರಾವತ್ ಹೆಸರನ್ನ ಪ್ರತಿಯೊಬ್ಬ ಅಲ್ಲಿಯ ನಾಗರಿಕ ಹೇಳ್ತಾರೆ. ಸಂಜಯ್ ರಾವತ್ ಏನು ಮಾತಾಡ್ತಾರೆ ಅಂತ ಅವ್ರಿಗೆ ಗೊತ್ತಿರೋದಿಲ್ಲ ಏನೋ ಅಂತ ನನಗನ್ಸುತ್ತೆ. ಸಂಜಯ್ ರಾವತ್ ಈಗ ಈ ರೀತಿಯ ಶಿಕ್ಷೆಗೊಳಗಾಗಿದ್ದು ಒಂದು ಮಾನನಷ್ಟ ಮೊಕದ್ದಮೆಯಲ್ಲಿ. ಯಾರು ಹಾಕಿದ್ರು ಕೇಸು? ಒಬ್ಬ ಮಾಜಿ ಸಂಸದ, ಬಿಜೆಪಿ ಮಾಜಿ ಸಂಸದ ಕಿರೀಟ್ ಸೋಮಯ್ಯ ಅವರ ಪತ್ನಿ MedhaSomayya ಅನ್ನೋರು ಕೇಸ್ ಹಾಕಿದ್ರು. ಯಾವ ವಿಷಯಕ್ಕೆ ಕೇಸ್ ಹಾಕಿದ್ರು? ಈ ಸಂಜಯ್ ರಾವತ್ ಎನ್ನುವಂಥ ವ್ಯಕ್ತಿ ಮಾಧ್ಯಮಗಳ ಎದುರಿಗೆ ಹೇಳಿದ್ರು, ಬಾಂಬೆದಲ್ಲಿ ಮೀರಾ ರೋಡು, ಭಾಯಂದರ್ ಅಂತೆಲ್ಲ ಇದಾವಲ್ಲ, ಅಲ್ಲಿ ಪಬ್ಲಿಕ್ ಟಾಯ್ಲೆಟ್ ಪ್ರಾಜೆಕ್ಟ್ನಲ್ಲಿ ಈ ಗಂಡ ಹೆಂಡತಿ ಒಂದು ನೂರು ಕೋಟಿ ರೂಪಾಯಿ ದುಡ್ಡು ಹೊಡೆದಿದ್ದಾರೆ ಅಂತ, ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಈತ ಆರೋಪ ಮಾಡಿದ. ಈತ ಬೆಳಗ್ಗೆ ಎದ್ರೆ ಆರೋಪ ಮಾಡ್ತಾ ಇರ್ತಾರೆ, ಬೆಳಗ್ಗೆ ಎದ್ರೆ ಒಬ್ಬರಲ್ಲ ಒಬ್ಬರ ಬಗ್ಗೆ ತೆಗಳ್ತಾ ಇರ್ತಾರೆ. ಮಾಧ್ಯಮದವರಲ್ಲಿ ಕೂಡ ಇವ್ರನ್ನ ಕಾಯ್ತಾ ಇರ್ತಾರೆ, ಏನಾದರೂ ಸ್ಟೇಟ್ಮೆಂಟ್ ಕೊಡ್ತಾರೆ ನಮಗೆ ಸುದ್ದಿ ಆಗತ್ತೆ ಅಂತೇಳಿ. ಈತನ ಮಾತಿಗೆ ಜನ ಬೆಲೆ ಕೊಡೋದಿಲ್ಲ, ಆದ್ರೆ ಯಾರ ಮೇಲೆ ಕಳಂಕ ಹೊರಿಸಿರ್ತಾರೋ ಅವ್ರು ಯಾವತ್ತೂ ಸುಮ್ಮನೆ ಕೊಡೋದಿಲ್ಲ. ಉಳಿದ ಜನ ಲೇವಡಿ ಮಾಡಿ ನಕ್ ಸುಮ್ಮನಾಗ್ಬಿಡ್ತಾರೆ, ಈತ ಮಾತಾಡೋದು ಇಷ್ಟು, ಈತನ ಮಾತಿಗೆ ಯಾವುದೇ ರೀತಿಯ ಬೆಲೆ ಇರೋದಿಲ್ಲ ಅಂತ. ಹಿಂದೆ ArvindKejriwal ಎರಡ್ ಸಾವಿರದ ಹನ್ನೆರಡರಲ್ಲಿ ಫೈಲ್ ಹಿಡ್ಕೊಂಡು ಓಡಾಡೋರು. ಏನಿದು ಫೈಲು ಅಂತ ಕೇಳಿದ್ರೆ, ಇದು ಶೀಲಾ ದೀಕ್ಷಿತ್ದು, ಇದು ಅವ್ರ ಮನೇಲಿ ಇಪ್ಪತ್ತು ಎ ಸಿ ಹಾಕಿದ್ದಾರೆ, ಈ ರೀತಿ ಅವ್ರ ಮಗ ಖರ್ಚು ಮಾಡ್ತಾ ಇದ್ದಾರೆ, ಇಷ್ಟು ದುಡ್ಡು ಹೊಡೆದಿದ್ದಾರೆ, ನಾನು ಸರ್ಕಾರ ಬಂದ ಮಾರನೇ ದಿವಸ ಇವರೆಲ್ಲ ಜೈಲಲ್ಲಿ ಇರ್ತಾರೆ ಅಂತ ಹೇಳ್ಕೊಂಡು ಫೈಲ್ ತೋರಿಸೋರು. ಇನ್ನು ಗುಜರಾತ್ ಎಲೆಕ್ಷನ್ ಅಲ್ಲಿ ಹೋಗಿದ್ರು ArvindKejriwal, ಅಲ್ಲಿ ಒಂದು ಶೀಟ್ ಹಿಡ್ಕೊಂಡು ತೋರ್ಸೋರು. ಏನ್ ಗೊತ್ತಾ ಇದು? ಏನು ಇದು? I B report. ಏನ್ ಹೇಳ್ತಾ ಇದೆ ಅದು? ಗುಜರಾತ್ದಲ್ಲಿ ನಮ್ಮದೇ ಅಧಿಕಾರ ಅಂತ ಹೇಳಿ ನಾವೇ ಗೆಲ್ತೀವಿ ಎಲ್ಲ ಸ್ಥಾನದಲ್ಲಿ ಅಂತ ಈ ರಿಪೋರ್ಟ್ ಬಂದಿದೆ. ನರೇಂದ್ರ ಮೋದಿ ಹೆದರ್ಕೊಂಡ್ಬಿಟ್ಟಿದ್ದಾರೆ, ಗಾಬರಿಯಾಗಿದ್ದಾರೆ.
ಸರ್ಕಾರ ಮಾಡ್ತಾ ಇದ್ದೀವಿ, ಯಾರ್ಯಾರು ಯಾವ ಸ್ಥಾನಕ್ಕೆ ಬರ್ತಾ ಇದ್ದಾರೆ ಅಂತ ನಾವು ಲಿಸ್ಟ್ ಮಾಡ್ತಾ ಇದ್ದೀವಿ. ನೋಡಿದ I B report ಇದೆ ನನ್ನ ಕೈಯಲ್ಲಿ. ನೋಡಿದ್ರೆ ಮುಂದೆ ನೋಡಿದ್ರೆ ಎಲ್ಲರೂ ಠೇವಣಿ ಕಳ್ಕೊಂಡ್ರೆ, ನಿಂತವರೆಲ್ಲ ಠೇವಣಿ ಕಳ್ಕೊಂಡ್ರು. ಈತ ಗುಜರಾತಲ್ಲಿ ಸೆವೆನ್ ಸ್ಟಾರ್ ಹೋಟ್ಲಲ್ಲಿ ಇದ್ಕೊಂಡು ಒಂದು ವರ್ಷದ ಪ್ರತಿ ವಾರಾಂತ್ಯದಲ್ಲಿ ಗುಜರಾತಲ್ಲಿ ಇರ್ತಿದ್ರು. ಹೋದ ಪ್ರತಿ ಸಲನೂ ಒಂದೊಂದು ಗಿಮಿಕ್ ಮಾಡ್ತಾ ಇದ್ರು. ಒಂದ್ ದಿವಸ ಆಟೋ ಡ್ರೈವರ್ ಮನೇಲಿ ಊಟ ಮಾಡೋದು, ಮತ್ತೊಂದು ದಿವಸ ಫೈವ್ ಸ್ಟಾರ್ ಹೋಟ್ಲಿಂದ ಹವಾಯಿ ಚಪ್ಪಲಿ ಹಾಕೊಂಡು ಆಟೋ ಬಾಡಿಗೆ ಕಾಯ್ತಾ ಇರೋದು, ಈ ರೀತಿಯಾದಂಥ ನಾಟಕ ಮಾಡಿಕೊಂಡು ರಾಜಕಾರಣ ಮಾಡ್ಕೊಂಡ್ಬಂದ್ರು. ಇದು ಪ್ರತಿ ದಿವಸ ಸುದ್ದಿ ಆಗ್ತಾ ಇತ್ತು. ಈಗ ArvindKejriwal ಮೇಲೆ ಭ್ರಷ್ಟಾಚಾರದ ಕೇಸುಗಳು ಎಷ್ಟಿದಾವೋ ಅದಕ್ಕಿಂತ ಜಾಸ್ತಿ ಮಾನನಷ್ಟ ಮೊಕದ್ದಮೆಗಳಿದಾವೆ. ಎಷ್ಟು ಮಾನನಷ್ಟ ಮೊಕದ್ದಮೆಗಳಿದಾವೋ ಅಂತ ಅಷ್ಟು ಅದಕ್ಕಿಂತ ಹೆಚ್ಚಿನ ಮಾನನಷ್ಟ ಮೊಕದ್ದಮೆಗಳನ್ನು ಹೂಡಬೇಡಿ ಅಂತ ಅವರವ್ರ ಮನೆಗೆ ಹೋಗಿ ಕಾಲು ಬಿದ್ದು ಬಂದಿದ್ದಾರೆ ArvindKejriwal. ಅಂದರೆ ಇವರ ಮಾತಿಗೆ ಯಾವುದೇ ರೀತಿಯಾದಂಥ ತಳಹದಿ ಇರೋದಿಲ್ಲ, ಅದಕ್ಕೆ ಸಬ್ಬ ಬೇಕಾದಂಥ ಮೆರಿಟ್ ಇರೋದಿಲ್ಲ ಮತ್ತು ಅದಕ್ಕೆ ಬೇಕಾದಂಥ ಆಧಾರಗಳಿರೋದಿಲ್ಲ. ಬಹಳಷ್ಟು ಜನ ಏನ್ ಮಾಡ್ತಾರೆ, ಯಾರ ಕಾನೂನು ಹಿಡ್ಕೊಂಡು ನ್ಯಾಯಾಲಯದಲ್ಲಿ ಓಡಾಡ್ಕೊಂಡು ಸಾಯ್ತಾರೆ, ಹೋಲ್ಬಿಡು ಹಾಳಾಗಿ ಹೋಗ್ಲಿ ಬೈಕೊಂಡು ಓಡಾಡ್ತಾನೆ, ಎರಡು ದಿವಸ ಜನ ನೆನ್ಪಿಡ್ತಾರೆ, ಆಮೇಲೆ ಮರ್ತು ಬಿಡ್ತಾರೆ. ಆದರೆ ಯಾರು ನಿಜವಾಗ್ಲೂ ಮನಸ್ಸಿನ ಒಳಗಡೆ ತಗೋತಾರಲ್ಲ ಅವ್ರು ಮಾಡ್ತೀನಿ ನಿನಗೆ ಅಂತಾರೆ. ಹೆಚ್ಚಾಗಿ ಮಾನನಷ್ಟ ಮೊಕದ್ದಮೆಯಲ್ಲಿ ಏನಾಗುತ್ತೆ, ಮಾನನಷ್ಟ ಮೊಕದ್ದಮೆಯಲ್ಲಿ ಬಹಳ ಸುದೀರ್ಘ ಅವಧಿಗೆ ಅದು ವಿಚಾರಣೆಗೆ ಒಳಪಡುತ್ತೆ. ಅಷ್ಟೊತ್ತಿಗೆ ಕಕ್ಷಿದಾರನೂ ಬೇಜಾರಾಗಿರ್ತಾನೆ, ಯಾರು ಆರೋಪಿ ಇದ್ದಾನೆ ಅವನು ಬೇಜಾರಾಗಿರ್ತಾನೆ, ಇಬ್ಬರು ಕಾಂಪ್ರಮೈಸ್ ಮಾಡಿ ಕೇಸ್ ವಾಪಸ್ ತಗೊಂಡ್ಬಿಡ್ತಾರೆ. ತುಂಬಾ ಕೇಸ್ಗಳಲ್ಲಿ ಹಾಗೆ ಆಗತ್ತೆ. ಇದನ್ನು ಬಹಳ ದೊಡ್ಡ ಮಟ್ಟದಲ್ಲಿ ತೆಗೆದುಕೊಂಡು ಹೋಗಿ ಬ್ಲಿಟ್ಜ್ ರೀತಿಯಲ್ಲಿ ಫೈಟ್ ಮಾಡಿ ಯಾರು ಮಾಡ್ಲಿಕ್ಕೆ ಹೋಗೋದಿಲ್ಲ. ಒಂದು ಹಂತಕ್ಕೆ ಬಂದ್ಮೇಲೆ ಬಿಟ್ಬಿಡ್ತಾರೆ. ಈಗ ಏನಾಗಿದೆ, ಈ KiratSomayya ಮತ್ತೆ MedhaSomayya ಏನಿದ್ದಾರೆ ಇವ್ರು ಹಠ ತೊಡ್ತಾರೆ. ಯಾಕೆಂದ್ರೆ ಈ ಈತನಿಗೆ ಬುದ್ಧಿ ಕಲಿಸ್ಲೇಬೇಕು ಸಂಜಯ್ ರಾವತ್ಗೆ ಅಂತ. ಸಂಜಯ್ ರಾವತ್ತು ರಾಜಕಾರಣದಲ್ಲಿ ಶಕುನಿ ಬುದ್ಧಿಯನ್ನು ಹೇಗೆ ಮಾಡ್ತಾರೋ ಅದೇ ರೀತಿ ಮಾತುಗಾರಿಕೆಯಲ್ಲಿ ಕೂಡ ಅದನ್ನೇ ಮಾಡ್ತಾರೆ. ನಿಮಗೆ ಗೊತ್ತಿರಲಿ, ಮಹಾರಾಷ್ಟ್ರದಲ್ಲಿರುವಂತಹ ಏಕನಾಥ್ ಶಿಂದೆ ಬಣ ಯಾರು ಮೂವತ್ತೊಂಬತ್ತು ಜನ ಅಸ್ಸಾಂಗೆ ಹೋದ್ರಲ್ಲ, ಗೌಹಾತಿಯ ರ್ಯಾಡಿಸನ್ ಬ್ಲೂ ಹೋಟೆಲ್ ಹೋಗಿ ಸ್ಟೇ ಮಾಡಿದ್ರು. ಆ ಸಂದರ್ಭದಲ್ಲಿ ಇಲ್ಲಿ ಸಂಜಯ್ ರಾವತ್ನ ಎದುರಿಗೆ ಎಲ್ಲರೂ ಕ್ಯಾಮರಾ ಹಿಡ್ಕೊಂಡು ನಿಂತಿದ್ರು. ಆತ ಏನ್ ಹೇಳಿರ್ಬೋದು ಹೇಳಿ? ಒಂದು ವೇಳೆ ಇಲ್ಲಿ ವಾಪಸ್ ಬರಲಿ ಅವರು ಏಕನಾಥ್ ಶಿಂದೆ ಬಣದವರು, ಎಲ್ಲರನ್ನೂ ಸಿಗದು ಹಾಕಿಬಿಡ್ತಾರೆ ಕಾರ್ಯಕರ್ತರು, ಇವ್ರೆಲ್ಲರನ್ನೂ ಸಾಯಿಸ್ತೀವಿ, ಇಡೀ ಮುಂಬೈಗೆ ಬೆಂಕಿ ಹಚ್ತೀವಿ ಅಂತ ಹೇಳಿದ್ರು. ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟಾಗ ಕೇಸ್ ಆಗತ್ತಾ ಆಗಲ್ವಾ? ಏನ್ ಬೇಕಾದ್ರೂ ಮಾತಾಡಿದ್ರೆ ನಡೆಯತ್ತೆ ಅನ್ನುವಂಥ ಪ್ರವೃತ್ತಿ ಬಂದುಬಿಟ್ರೆ ದೇಶದಲ್ಲಿ ಅರಾಜಕತೆ ಉಂಟಾಗತ್ತೆ. ನಾನು ಮಾತನಾಡೋದಕ್ಕೆ ನಾನು ಉತ್ತರದಾಯಿಯಾಗಿದ್ದೇನೆ, ನಾಳೆ ಅದಕ್ಕೆ ನಾನು ಸಾಕ್ಷ್ಯಾಧಾರ ಕೊಡಬೇಕಾಗತ್ತೆ, ಇಲ್ಲಾಂದ್ರೆ ಕೋರ್ಟ್ ಗೆಲ್ಲಿಬೇಕಾಗತ್ತೆ, ಇಲ್ಲಾಂದ್ರೆ ಶಿಕ್ಷೆ ಆಗತ್ತೆ ಅಂತ ಭಯ ಇದ್ದಾಗ ನಾನು ಏನು ಮಾತಾಡ್ತೀನಿ ಅನ್ನೋದನ್ನು ನಾನು ಯೋಚನೆ ಮಾಡಿ ವಿವೇಚನೆಯಿಂದ ವಿವೇಕದಿಂದ ಮಾತಾಡುವ ಪ್ರಯತ್ನ ಮಾಡ್ತೀನಿ.
ನಮ್ಮಲ್ಲಿ ಏನಾಗಿದೆ, ಡಿಫೇಮೇಷನ್ ಕೇಸ್ ಅಂದ್ಕೊಂಡು ಸುಮ್ಮನೆ ಕೋರ್ಟ್ ಅಲಸೋದು ಅಂತ ಆಗ್ಬಿಟ್ಟಿದೆ. ಒಂದು ನಾಲ್ಕು ಸಲ ಜೈಲಿಗೆ ತಳ್ಳಿದ್ರೆ, ಇನ್ನು ನಾಲ್ಕು ಸಲ ಇವರು ತಡ್ಕೊಳ್ಳಿಕ್ಕೆ ಆಗಲಾರ್ದಂಥ ಪನಿಷ್ಮೆಂಟ್ ಹಾಕಿದ್ರೆ ಆವಾಗ ಜನ ಯೋಚನೆ ಮಾಡ್ತಾರೆ. ಸೋಷಿಯಲ್ ಮೀಡಿಯಾ ಅಂದ ತಕ್ಷಣ ಬಾಯಿಗೆ ಬಂದಂಗೆ ಬರಿತೀನಿ, ಮಾಧ್ಯಮ ಅಂದ್ಕೊಳ್ಳಿ, ಹೇಳಿದ್ದನ್ನು ಏನ್ ಬೇಕಾದ್ರೂ ಮಾತಾಡ್ತೀನಿ ಅನ್ನೋದು ಅಲ್ಲಿಗೆ ತಪ್ಪತ್ತೆ. ಈಗ ಸಂಜಯ್ ರಾವತ್ಗೆ ಎಷ್ಟು ಶಿಕ್ಷೆ ಆಗಿದೆ, ಎಷ್ಟು ದುಡ್ಡನ್ನು ಕಟ್ಟಬೇಕು ಅನ್ನೋದು ಮುಖ್ಯ ಅಲ್ಲ, ಅದರ ಇದು ಕ್ವಾಂಟಿಟಿ ಕ್ವಾಂಟಮ್ ಏನು ಅನ್ನೋದಲ್ಲ, ಸಾಂದ್ರತೆ ಎಷ್ಟು ಅಂತಲ್ಲ. ಆದರೆ ಒಬ್ಬ ವ್ಯಕ್ತಿ ಈ ರೀತಿ ಮಾತನಾಡಿದರೆ ಯಾವ ರೀತಿ ಆಗತ್ತೆ ಅನ್ನುವುದಕ್ಕೆ ಇದೊಂದು ಜ್ವಲಂತ ನಿದರ್ಶನ ಆಗಬೇಕು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸುರಳೀತವಾಗಿ ಸರ್ಕಾರ ರಚನೆ ಆಗಲಿಕ್ಕೆ ಭಾರತೀಯ ಜನತಾ ಪಾರ್ಟಿ ಎಲ್ಲ ಸನ್ನದ್ಧತೆಗಳನ್ನು ಮಾಡಿಕೊಂಡಿತ್ತು. ಅದಕ್ಕೆ ಸ್ವತಃ ಉದ್ಧವ್ ಠಾಕ್ರೆ ಕೂಡ ಸಿದ್ಧರಾಗಿದ್ದರು. ಏಕೆಂದರೆ ಪೂರ್ವಭಾವಿಯಾಗಿ ಮಾತುಕತೆ ಆಡಿ ಆಗಿತ್ತು, ಪೂರ್ವಭಾವಿ ಮೈತ್ರಿ ಆಗಿತ್ತು. ಎಲ್ಲ ಆದಮೇಲೆ ಈತ ಬಂದು ಕಡ್ಡಿ ಕೀರಿ ಬೆಂಕಿ ಹಚ್ತಾರೆ. ಏನು, ನೀನು ಮುಖ್ಯಮಂತ್ರಿ ಆಗು, ನಿನ್ನ ಮಗನನ್ನ ಸಚಿವನನ್ನಾಗಿ ಮಾಡು, ನೀನು ಯಾಕೆ ಬೇಡ ಅಂತೀಯ, ನಿನ್ನ ಬೋರ್ಡ್ ಮೇಲೆ ಇವತ್ತು ಇಲ್ಲಿ ಮಹಾರಾಷ್ಟ್ರದಲ್ಲಿ ಬಿಜೆಪಿ ಗೆದ್ದದ್ದು. ShivSena ಅನ್ನೋದು ಸಾಮಾನ್ಯ ಪಕ್ಷ ಅಲ್ಲ, ShivSena ಪಕ್ಷದ ಸಹಾಯದಿಂದ ಬಿಜೆಪಿ ಇಷ್ಟೆಲ್ಲ ಮುಂದೆ ಬಂದಿರೋದು. ಇದೇ ಇವ್ರನ್ನ ಯಾರು ಕೇಳ್ತಿದ್ರು? ಬಾಳಾ ಸಾಹೇಬ್ ಅವರಿಂದ ಇವತ್ತು ಪಕ್ಷ, ಬಾಳಾ ಸಾಹೇಬ್ ಇದ್ದಿದ್ರೆ ಬಿಜೆಪಿಯಲ್ಲಿ ಇರ್ತಿತ್ತು. ಈ ರೀತಿಯಾದಂಥ ಕತೆಗಳನ್ನ ಕಟ್ತಾ ಈತ ಫೋಟೋ ಫೋಟೋ ತಕೊಂಡು ಓಡಾಡ್ತಾ ಇದ್ದಂಥ ವ್ಯಕ್ತಿ ಉದ್ಧವ್ ಠಾಕ್ರೆ. ಆತನಿಗೂ ರಾಜಕಾರಣಕ್ಕೂ ಸಂಬಂಧ ಇರಲಿಲ್ಲ. ರಾಜ್ ಠಾಕ್ರೆ ಮುಂಚೆ ಉತ್ತರ ಉತ್ತರಾಧಿಕಾರಿ ಆಗ್ತಾರೆ ಅಂತ ಪರಿಭಾವಿಸಿದ್ದು. ಯಾವಾಗ ಈ ರೀತಿ ಹೇಳಿದ ಕೂಡಲೇ ಈತನ ಹಿತ್ತಾಳೆ ಕಿವಿಗಳು ಎಲ್ಲವನ್ನೂ ನಿಜ ಅನ್ಕೊಂಡ್ಬಿಡ್ತು ಮಾತೋಶ್ರೀಯಲ್ಲಿ. ಆತ ಸ್ವತಃ ಅಮಿತ್ ಶಾ ಫೋನ್ ಮಾಡಿದ್ರು ಫೋನ್ ಎತ್ತಲಿಕ್ಕೆ ಹೋಗಲಿಲ್ಲ. ಮುಂದೆ ಯಾವ ಕಾಂಗ್ರೆಸ್ ಅನ್ನ ವಿರೋಧಿಸಿಕೊಂಡೇ ಜೀವನ ಮಾಡ್ಕೊಂಡು ಅಂದ್ರು ಬಾಳಾ ಠಾಕ್ರೆ ಅವರು, ಅಂತ ಕಾಂಗ್ರೆಸ್ಸಿನ ಪರವಾಗಿ ಉದ್ಧವ್ ಠಾಕ್ರೆ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಯಾವ ಮುಸಲ್ಮಾನರ ಕುಯುಕ್ತಿ, ಅವರ ಜಿಹಾದಿ ಮನಸ್ಥಿತಿ, ಅದನ್ನ ವಿರುದ್ಧವಾಗಿ ಧ್ವನಿಯನ್ನು ಎತ್ತಾ ಇದ್ರು ಬಾಳಾ ಸಾಹೇಬ್ ಠಾಕ್ರೆ ಅವರು, ಅದರ ತದ್ವಿರುದ್ಧವಾದಂತಹ ಧೋರಣೆಯನ್ನು ಉದ್ಧವ್ ಠಾಕ್ರೆ ಅಂತಾರೆ. ಅಷ್ಟೇ ಅಲ್ಲ, ನಮ್ಮ ಅಪ್ಪನಿಗೆ ಬುದ್ಧಿ ಇರಲಿಲ್ಲ ಅನ್ನೋ ರೀತಿಗೆ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ವಕ್ಫ್ ಆಯ್ತು ಆಸ್ತಿಯನ್ನು ಏನಾದ್ರೂ ಮುಟ್ಟಿ ನೋಡಿ ಯಾವ ರೀತಿ ಬೆಂಕಿ ಹಚ್ತೀವಿ ಅಂತ ಉದ್ಧವ್ ಠಾಕ್ರೆ ಹೇಳ್ತಾರೆ. ಇದೆಲ್ಲದಕ್ಕೂ ಕಾರಣ ಯಾರು? ಅಗೇನ್ ಸಂಜಯ್ ರಾವತ್. ಸಂಜಯ್ ರಾವತ್ಗೆ ಈಗ ಮುಂಬೈ ಕೋರ್ಟ್ನಲ್ಲಿ ಶಿಕ್ಷೆಯಾಗಿದೆ. ಹದಿನೈದು ದಿವಸದ ಕಾರಾವಾಸ ಆತನಿಗೆ ದೊಡ್ಡ ವಿಷಯ ಅಲ್ಲ, ಈಗಾಗಲೇ ಜೈಲಿಗೆ ಹೋಗಿ ಬಂದಿರೋ ಮನುಷ್ಯ. ಆದರೆ ಇದರಿಂದ ಆಗಿರುವಂತಹ ಡ್ಯಾಮೇಜ್ ಇದೆಯಲ್ಲ, ಒಬ್ಬ ವ್ಯಕ್ತಿಯ ಮಾತಿಗೆ ಯಾವ ಮಟ್ಟಿಗೆ ಆತ ನೀಚಾತಿ ನೀಚ ಸ್ಥಿತಿಗೆ ಹೋಗಿ ಮಾತಾಡ್ತಾನೆ ಅನ್ನೋದಕ್ಕೆ ಇದು ಸಾಕ್ಷಿಯಾಗಿ ಇತಿಹಾಸದಲ್ಲಿ ಉಳಿಯುತ್ತೆ. ಅದು ಮುಖ್ಯ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ Google Pay, PhonePe, Paytm number ಕೊಡಲಾಗಿದೆ. ನಮಸ್ಕಾರ.